ಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬಿಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಬಲ್ಲಿದ ಸುರರ ಗೆಲೆದು ದ್ರೌಪದಿಯ ಕರವಿಡಿದು ಎಲ್ಲ ಸುಜನರಿಗೆ ಹರ್ಷವ ಬೀರಿದ. ದ್ರೌಪದಿಯು ಐದು ದೇವತೆಗಳ ಜೊತೆಗೆ ಅವತಾರ ತೆಗೆದುಕೊಳ್ಳಲು ಕಾರಣವೇನು ಅನ್ನೋ ಪ್ರಶ್ನೆ ಬರುತ್ತೆ. ಮೇರು ಪರ್ವತದಲ್ಲಿ ಬ್ರಹ್ಮಸದನ ಎಂಬ ಸ್ಥಳ ಇದೆ. ಅಲ್ಲಿ ಬ್ರಹ್ಮದೇವರು ಆಗಾಗ ದೇವತೆಗಳಿಗೆ ಭೇಟಿ ಕೊಟ್ಟು ಅವರಿಗೆ ಉಪದೇಶ, ಸಲಹೆ ಇತ್ಯಾದಿಗಳನ್ನು ಕೊಡ್ತಾ ಇರ್ತಾರೆ. ಈ ರೀತಿ ಬ್ರಹ್ಮಸದನದಲ್ಲಿ ಬ್ರಹ್ಮದೇವರು ಬಂದಾಗ ಎಲ್ಲ ದೇವತೆಗಳು ಬಂದು ಅವರಿಗೆ ಭೇಟಿಯಾಗ್ತಾರೆ. ಆ ವೇಳೆಯಲ್ಲಿ ಉಮಾ, ಶಚಿ, ಶ್ಯಾಮಲ, ಉಷಾ ಈ ನಾಲ್ವರು ಬ್ರಹ್ಮದೇವರು ಸರ್ವಜ್ಞರು, ಅವರು ನಮ್ಮನ್ನು ಗುರುತಿಸುತ್ತಾರೋ ಇಲ್ಲವೋ ಎಂದು ಪರೀಕ್ಷಿಸಲು ನಿರ್ಧಾರ ಮಾಡ್ತಾರೆ. ಈ ಎಲ್ಲ ದೇವತೆಗಳು ಬಹಳ ದೊಡ್ಡ ಸ್ಥಾನದಲ್ಲಿರುವವರು, ಬಹಳ ಸಾಮರ್ಥ್ಯವುಳ್ಳವರು, ಭಕ್ತರ ಉದ್ಧಾರಕರು. ಆದರೂ ಈ ರೀತಿ ಬುದ್ಧಿ ಏಕೆ ಬಂದಿತು? ಭಗವಂತನ ಸಂಕಲ್ಪವೋ, ಅಜ್ಞಾನವೋ, ಕುತೂಹಲವೋ ಅಥವಾ ಅಸುರಾವೇಶವೋ? ಕುತೂಹಲ, ಅಜ್ಞಾನ ಹಾಗೂ ಅಸುರಾವೇಶ. ದೇವ ಬಹಳ ದೊಡ್ಡ ಸ್ಥಾನದಲ್ಲಿರುವವರು, ಬಹಳ ಸಾಮರ್ಥ್ಯವುಳ್ಳವರು, ಭಕ್ತರ ಉದ್ಧಾರಕ್ಕೂ ಆದ ರೀತಿ ಈ ರೀತಿ ಬುದ್ಧಿ ಏಕೆ ಬಂದಿತು? ಇದು ಭಗವಂತನ ಸಂಕಲ್ಪವೋ, ಅಜ್ಞಾನವೋ, ಕುತೂಹಲವೋ ಅಥವಾ ಅಸುರಾವೇಶವೋ? ಕುತೂಹಲ, ಅಜ್ಞಾನ ಹಾಗೂ ಅಸುರಾವೇಶ ಇವು ದೇವತೆಗಳಲ್ಲಿ ತಮಗಿಂತ ಉತ್ತಮ ದೇವತೆಗಳ ಬಗ್ಗೆ ಆಗೊಮ್ಮೆ ಈಗೊಮ್ಮೆ ಬರುತ್ತದೆ ಎಂದು ಶ್ರೀಮದಾಚಾರ್ಯರು ತಮ್ಮ ಗ್ರಂಥವಾದ ತಾತ್ಪರ್ಯ ನಿರ್ಣಯದಲ್ಲಿ ಹೇಳಿದ್ದಾರೆ. ಅವರು ನಾಲ್ವರು ಒಂದೇ ಶರೀರದಲ್ಲಿ ಸೇರಿ ಬ್ರಹ್ಮದೇವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೆಗೆದುಕೊಳ್ಳಲು ಬರ್ತಾರೆ. ಬ್ರಹ್ಮದೇವರು ಅವರನ್ನು ಗುರುತಿಸಿದರೂ ಸಹ ಎಷ್ಟಾದರೂ ಇವರು ನಮ್ಮ ಮಕ್ಕಳು, ನಮ್ಮ ಮಕ್ಕಳ ಮೊಮ್ಮಕ್ಕಳ ಹೆಂಡತಿಯರು ಎಂದು ಕ್ಷಮಿಸಿದರು. ಬ್ರಹ್ಮದೇವರು ಗಡಿಬಿಡಿಯಲ್ಲಿ ನಮ್ಮನ್ನು ನೋಡಿರಲಿಕ್ಕಿಲ್ಲ, ಇನ್ನೊಮ್ಮೆ ಪರೀಕ್ಷೆ ಮಾಡೋಣ ಎಂದು ಮತ್ತೊಂದು ರೂಪ ತೆಗೆದುಕೊಂಡು, ಅಂದರೆ ಆ ನಾಲ್ವರು ಒಂದೇ ಶರೀರದಲ್ಲಿದ್ದುಕೊಂಡು ಮತ್ತೊಮ್ಮೆ ದೇವತೆಗಳ ಸಾಲು ನಿಂತು ಮತ್ತೊಮ್ಮೆ ಬ್ರಹ್ಮದೇವರ ಎದುರಿಗೆ ಬಂದರು. ಆಗಲೂ ಬ್ರಹ್ಮದೇವರು ಏನೋ ತಮಾಷೆ ಮಾಡ್ತಾ ಇದ್ದಾರೆ ಅಂತ ತಿಳಿದು ಆದರೂ ಸರಿಯಲ್ಲ ಎಂದು ಕ್ಷಮಿಸ್ತಾರೆ. ಮೂರನೆಯ ಸಲ ಅಸುರಾವೇಶದಿಂದ ಬ್ರಹ್ಮದೇವರು ನಮ್ಮನ್ನು ಗುರುತಿಸಲಿಕ್ಕಿಲ್ಲ, ಅವರಿಗೆ ಗುರುತಿಸ್ಲಿಕ್ಕಾಗಲಿಲ್ಲ.
ಇನ್ನೊಮ್ಮೆ ಪರೀಕ್ಷೆ ಮಾಡಿ ನೋಡೋಣ ಎಂದು ಮತ್ತೊಮ್ಮೆ ಒಂದೇ ಶರೀರ ಸೇರಿಕೊಂಡು ಬ್ರಹ್ಮದೇವರ ಎದುರಿಗೆ ಬರ್ತಾರೆ. ಇನ್ನೊಂದು ಸಂದರ್ಭದಲ್ಲಿ ಇದೇ ದೇವತೆಗಳು ಬ್ರಹ್ಮದೇವರು ಸರಸ್ವತಿಯನ್ನು ತಾವೇ ಸೃಷ್ಟಿ ಮಾಡಿ ಅವಳನ್ನು ಮದುವೆಯಾದರು, ತಂದೆಯೇ ಮಗಳನ್ನು ಮದುವೆಯಾದುದು ಹೇಗೆ ಎಂಬ ಸಂಶಯವನ್ನು ವ್ಯಕ್ತಪಡಿಸಿದ್ದರು. ಅದನ್ನು ಇದನ್ನು ಸೇರಿಸಿ ಬ್ರಹ್ಮದೇವರು ಅವರಿಗೆ 4 ಶಾಪ ಕೊಡಲು ನಿಶ್ಚಯ ಮಾಡ್ತಾರೆ. ಆಗ ಬ್ರಹ್ಮದೇವರು ಅನವಶ್ಯಕವಾಗಿ ಹಿರಿಯರನ್ನು ಪರೀಕ್ಷಿಸುವ ಇಂತಹ ಉದ್ಧಟತನ ಇರುವುದು ಸರಿಯಲ್ಲ. ಇವರನ್ನು ಶಿಕ್ಷಿಸದೇ ಇದ್ದರೆ ಮುಂದೆ ಸಣ್ಣವರು ದೊಡ್ಡವರು ಮಾಡಿದ್ದಾರೆ, ನಾವೇಕೆ ಮಾಡಬಾರದೆಂದು ಸಣ್ಣವರು ತಪ್ಪು ಮಾಡಬಹುದು. ಏನು ಮಾಡಿದರೂ ಬ್ರಹ್ಮದೇವರು ಕ್ಷಮಿಸುತ್ತಾರೆ ಎಂಬ ತಪ್ಪು ಸಂದೇಶ ಜಗತ್ತಿಗೆ ಹೋಗಬಾರದು. ತಪ್ಪಿಗೆ ಶಿಕ್ಷೆ ಇದ್ದೇ ಇದೆ. ಅದು ಈಗೋ ಆಗೋ ಮತ್ತೆ ಯಾವಾಗೋ ಎನ್ನುವುದನ್ನು ವ್ಯಕ್ತಪಡಿಸಲು ಬ್ರಹ್ಮದೇವರು ಅವರಿಗೆ ಶಾಪ ಕೊಟ್ಟರು. ಈ ರೀತಿ ವಂಚನೆ ದೇವತೆಗಳಿಗೆ ಶೋಭಿಸುವುದಿಲ್ಲ. ಇದು ಮಾನವ ಬುದ್ಧಿ. ಅದು ಜೀವಕುಲಕ್ಕೆ ಹಿರಿಯನಾದ ನನಗೆ ಮೋಸ ಮಾಡಲು ಪ್ರಯತ್ನಿಸಿದಿರಿ. ಆದ್ದರಿಂದ ನೀವು 3 ಸಲ ಒಂದೇ ಶರೀರದಲ್ಲಿದ್ದು ಮನುಷ್ಯರಾಗಿ ಹುಟ್ಟಿರಿ. ಅಲ್ಲಿ ನಿಮಗೆ ಪರಪುರುಷರ ಸಂಘವಾಗಲಿ. ತಪವನ್ನು ಮಾಡಿ ಪ್ರಾಯಶ್ಚಿತ್ತ ಮುಗಿಸಿದ ನಂತರ 4ನೇ ಜನ್ಮದಲ್ಲಿ ನಿಮ್ಮ ಪತಿಗಳ ಸಂಘವಾಗಲಿ ಎಂದು ಶಾಪವನ್ನು ಕೊಟ್ಟರು. ಈ ಶಾಪವು ಅವರಿಗೆ ಬ್ರಹ್ಮಾಸ್ತ್ರದಂತೆ ಅತ್ಯಂತ ಪೀಡಾಕರವಾಯಿತು. ಮಾನವ ಜನ್ಮವೇ ದುಃಖದಾಯಕ. ಏಕೆಂದರೆ ದೇವರು, ಮಹಾಲಕ್ಷ್ಮೀ ದೇವಿ ಹಾಗೂ ವಾಯುಭಾರತೀಯರು ಇವರನ್ನು ಬಿಟ್ಟು ಉಳಿದ ದೇವತೆಗಳು ಭೂಮಿಗೆ ಬಂದಾಗ ಇಲ್ಲಿಯ ಅನ್ನದ ಪ್ರಭಾವದಿಂದ ಸಂಘದೋಷದಿಂದ ತಮ್ಮ ಮೂಲ ರೂಪವನ್ನು ಮರೆತು ಅನೇಕ ರೀತಿಯಾದ ದುಃಖ ಕಷ್ಟವನ್ನು ಅನುಭವಿಸ್ತಾರೆ. ಅದರ ಜೊತೆಗೆ ಗರ್ಭವಾಸ ದುಃಖ ಹಾಗೂ ಮರಣ ದುಃಖಗಳು ಸೇರಿವೆ. ಅವರು ಬಹಳ ದುಃಖಪಟ್ಟರು, ಕಣ್ಣೀರು ಹಾಕಿದರು, ಪರಿತಪಿಸಿದರು, ಪರಸ್ಪರ ಮಾತನಾಡಿ ಗೊಳೋ ಎಂದು ಅತ್ತರು. ಕೊನೆಗೆ ಪರಸ್ಪರ ಮಾತನಾಡಿ, ಮಾನವ ಜನ್ಮ ಹೇಗೋ ಸಹಿಸಬಹುದು, ಆದರೆ ಪರಪುರುಷರ ಸಂಘ ಸಹಿಸುವುದು ಹೇಗೆ ಎಂದು ಚಿಂತಾಮಗ್ನರಾಗ್ತಾರೆ. ಆ ಪರಪುರುಷ ಸಂಘದಿಂದ ಬರುವ ಪಾಪ, ಆ ಪಾಪದಿಂದ ಅನುಭವಿಸಬೇಕಾದ ದುಃಖ ಬಗ್ಗೆ ಚಿಂತಿಸಿ ಬಹಳ ಚಿಂತಾಕ್ರಾಂತರಾಗ್ತಾರೆ. ಕೊನೆಗೆ ಚಿಂತನ ಮಂಥನ ಮಾಡಿ ಒಂದು ನಿರ್ಣಯವನ್ನು ತೆಗೆದುಕೊಳ್ಳೋಣ. ನಮ್ಮೆಲ್ಲರಿಗೂ ಹಿರಿಯರು ಅತ್ತೆಯ ಅತ್ತೆಯಾದ ಭಾರತೀ ದೇವಿ ಜೀವೋತ್ತಮಳು. ಅವಳಲ್ಲಿ ದೋಷ ಲವಲೇಶವಿಲ್ಲ. ಅವಳು ಅವತರಿಸಿದಾಗ ವಾಯುದೇವರು ತಪ್ಪದೇ ಅವತರಿಸ್ತಾರೆ. ಅವಳು ಮದುವೆ ಆದರೆ ವಾಯುದೇವರನ್ನೇ ಮದುವೆ ಆಗ್ತಾರೆ, ಬೇರೆ ಯಾವ ಪುರುಷರನ್ನು ಮದುವೆ ಆಗುವುದಿಲ್ಲ. ಆಗ ವಾಯುದೇವರು ನಮ್ಮ ಅಜ್ಜ ಮುತ್ತಜ್ಜರ ಸಮಾನ ಚಿಕ್ಕ ಮಕ್ಕಳು, ಚಿಕ್ಕ ಅಜ್ಜ ಮುತ್ತಜ್ಜರ ತೊಡೆಯ ಮೇಲೆ ಹೋಗಿ ಕೂಡುವುದು, ಅವರನ್ನು ಅಪ್ಪಿಕೊಳ್ಳುವುದು ದೋಷಕರವಲ್ಲ. ಹೀಗಾಗಿ ಭಾರತೀ ದೇವಿಗೆ ನಮಗಾಗಿ 3 ಅವತಾರ ತೆಗೆದುಕೊಳ್ಳಲು ಪ್ರಾರ್ಥಿಸೋಣ ಅಂತಾರೆ. ಕರುಣಾಮಯ್ಯಾದ ಭಾರತೀ ದೇವಿ ಇಲ್ಲ ಅನ್ನುವುದಿಲ್ಲ. ಈ ಜನ್ಮಗಳಲ್ಲಿ ಭಾರತೀ ದೇವಿಯು ನಮ್ಮ ಜೊತೆಯಲ್ಲಿರುವುದರಿಂದ ಮಾನವ ಜನ್ಮ ನಮಗೆ ಅಸಹ್ಯವಾಗುವುದಿಲ್ಲ. ವಾಯುದೇವರ ಸ್ಪರ್ಶ ನಮಗೆ ಪರಪುರುಷರ ಸ್ಪರ್ಶದ ಪಾಪವನ್ನು ತಂದುಕೊಡುವುದಿಲ್ಲ. ವಾಯು ಭಾರತೀಯರ ಅಂಗಸಂಗ ಅದೊಂದು ದಿವ್ಯ ಪ್ರಕ್ರಿಯೆ. ನಮಗೆ ದೋಷ ಬಾರದಂತೆ ಅವರು ಏನಾದರೂ ವ್ಯವಸ್ಥೆಯನ್ನು ಮಾಡೇ ಮಾಡ್ತಾರೆ ಎಂದು ನಿಶ್ಚಯಿಸಿ 3 ಜನ್ಮದಲ್ಲಿ ಪರಪುರುಷರ ಸಂಘ, 4ನೇ ಜನ್ಮದಲ್ಲಿ ಸ್ವಪತಿಯ ಸಂಘ, ಈ ರೀತಿ 4 ಜನ್ಮಗಳ ಭಾರವನ್ನು ಹೊತ್ತು ಭಾರತೀ ದೇವಿಯ ಹತ್ರ ಹೋಗ್ತಾರೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಬರುತ್ತೆ. ಬ್ರಹ್ಮದೇವರು ತಾವೇ ಸೃಷ್ಟಿಸಿದ ತಮ್ಮ ಮಗಳ ಮೇಲೆ ಮೋಹ ಮಾಡಿದ್ದೇಕೆ? ಅವಳನ್ನು ಮದುವೆ ಆಗಿದ್ದೇಕೆ? ಇದು ದೊಡ್ಡ ವ್ಯಭಿಚಾರವಲ್ಲವೇ? ಈ ಪ್ರಶ್ನೆಗೆ ಶ್ರೀಮದಾಚಾರ್ಯ ಕೊಟ್ಟ ಉತ್ತರ ಈ ರೀತಿಯಾಗಿದೆ. ಭಾರತೀ ಸರಸ್ವತಿಯ ಜನ್ಮ ಅವರು ಬ್ರಹ್ಮವಾಯುವರ ಪತ್ನಿಯಾಗುವ ಮೊದಲು ಕೃತಿ ಪ್ರದ್ಯುಮ್ನ ರೂಪ ಲಕ್ಷ್ಮೀನಾರಾಯಣನ ಮೊದಲೇ ಆಗಿತ್ತು. ಬ್ರಹ್ಮದೇವರಿಗೆ ಪರಮಾತ್ಮನು ಪ್ರಜಾಪತಿಗಳನ್ನು ಸೃಷ್ಟಿಸೆಂದು ಆಜ್ಞೆ ಮಾಡಿದಾಗ ಪ್ರಾಣಿ ಸೃಷ್ಟಿಯಲ್ಲಿ ಸ್ತ್ರೀ ಪುರುಷರ ಜೋಡಿ ಅವಶ್ಯಕ ಎಂದು ಜಗತ್ತಿಗೆ ತೋರಿಸಿಕೊಡಲು ತಮಗಾಗಿ ಮೊದಲೇ ಹುಟ್ಟಿದ ಹಿಂದಿನ ವಾಯು ಜನ್ಮದಲ್ಲಿ ಭಾರತಿ ರೂಪದಿಂದ ಹೆಂಡತಿಯಾದ ಸರಸ್ವತಿಯನ್ನು ಆಹ್ವಾನಿಸಿ ಬಾ, ಪತಿ ಪತ್ನಿಯಾಗಿ ನಾವು ಜಗವನ್ನು ಸೃಷ್ಟಿಸೋಣ ಎಂದಾಗ ಅವಳು ಸ್ವಲ್ಪ ನಾಚಿದಳು, ಅವರ ಪತ್ನಿಯಾದಳು. ಇಂತಹ ಸರಸ್ವತಿ ಬ್ರಹ್ಮದೇವರ ಮಗಳು ಹೇಗಾಗುತ್ತಾಳೆ? ಇನ್ನು ಅವಳ ಮಗಳೇ ಆಗಬೇಕಾದರೆ ಬ್ರಹ್ಮದೇವರು ಮತ್ತೊಬ್ಬಳನ್ನು ಮದುವೆಯಾಗಿ ದೇಹ ಸಂಬಂಧ ಮಾಡಿ ಶುಕ್ಲಶೋಣಿ ಸಮಕೃತ ಸರಸ್ವತಿಯನ್ನು ಹುಟ್ಟಿಸಿ ಮದುವೆಯಾಗಿದ್ದರೆ ಮಗಳನ್ನು ಮೋಹಿಸಿದಳು, ಮಗಳ ಜೊತೆಗೆ ವ್ಯಭಿಚಾರ ಮಾಡಿದರು ಎನ್ನಬಹುದಾಗಿತ್ತು. ಸರಸ್ವತಿಯು ದೇಹ ಸಂಬಂಧದಿಂದ ಹುಟ್ಟಿದವಳೇ ಅಲ್ಲ, ಆದ್ದರಿಂದಾಗಿ ಮಗಳು ಹೇಗಾಗ್ತಾಳೆ? ಇನ್ನು ರಕ್ತ ಸಂಬಂಧಿಗಳು ಅಂದರೆ ಸಪಿಂಡರು ಎನ್ನಿಸಿಕೊಳ್ಳಬೇಕಾದರೆ ಸ್ತ್ರೀ ಪುರುಷರ ಶುಕ್ಲಶೋಣಿತ ಸಂಪರ್ಕದಿಂದಲೇ ಹುಟ್ಟಿರಬೇಕು. ಬ್ರಹ್ಮದೇವರ ಸೃಷ್ಟಿ ಆಗಿಲ್ಲವಲ್ಲ. ಇಲ್ಲೊಂದು ಇರುವ ರಹಸ್ಯ ವಿಚಾರವನ್ನು ಎಲ್ಲರೂ ತಿಳಿದುಕೊಳ್ಳಲೇಬೇಕು. ದೇವತೆಗಳು, ಗಂಧರ್ವರು, ಸಿದ್ಧರು, ಸಾಧ್ಯರು ಹಾಗೂ ಋಷಿಗಳು ಇವರು ಸಂತಾನ ಪಡೆಯಬೇಕಾಗಿದ್ದರೆ ಸ್ತ್ರೀ ಪುರುಷರ ದೇಹ ಸಂಬಂಧ ಅನಿವಾರ್ಯವಾಗಿರಲಿಲ್ಲ.
ಕೆಲವರು ಸಂಕಲ್ಪದಿಂದ ಮಕ್ಕಳನ್ನು ಹುಟ್ಟಿಸಿದ್ದಾರೆ. ಉದಾಹರಣೆಗೆ ಬ್ರಹ್ಮದೇವರು ಸೃಷ್ಟಿಸಿದಂಥ ಗರುಡ, ಶೇಷ, ರುದ್ರಾದಿಗಳು ಹಾಗೂ ಪ್ರಜಾಪತಿಗಳು. ಕೆಲವರು ದೃಷ್ಟಿಕ್ಷೇಪದಿಂದಲೇ ಅನೇಕ ಸಾವಿರಾರು ಮಕ್ಕಳನ್ನು ಪಡೆದಿದ್ದಾರೆ. ಉದಾಹರಣೆಗೆ ಪ್ರಾಚೇತಸರ ಮಾನಸಪುತ್ರ ದಕ್ಷ ಪ್ರಜಾಪತಿಯು ಸೃಷ್ಟಿಸಿದ 10,000 ಹರಿಯಶ್ವರು, 1,000 ಶವಲಾಶ್ವರು. ಕೇವಲ ಸ್ಪರ್ಶದಿಂದ, ಆಶೀರ್ವಾದದಿಂದ ಕೆಲವರು ಮಕ್ಕಳನ್ನು ಪಡೆದಿದ್ದಾರೆ. ಅಂಜನಾದೇವಿ ವಾಯುದೇವರಿಂದ, ಅಂಬಿಕಾ ಅಂಬಾಲಿಕೆಯರು ವೇದವ್ಯಾಸರಿಂದ, ಕುಂತಿಯು ಯಮಧರ್ಮರಾಜ, ವಾಯು, ಇಂದ್ರ ಹಾಗೂ ದ್ರೌಪದಿ ಅಶ್ವಿನಿ ದೇವತೆಗಳಿಂದ ನಕುಲ ಸಹದೇವರನ್ನು. ಪುರಾಣಗಳಲ್ಲಿ ಇಂತಹ ತಂದೆ ಮಕ್ಕಳ ಲಿಸ್ಟು ನೂರಾರು ಪುಟ ತುಂಬುವಷ್ಟು ಇದೆ. ಯಾವಾಗ ಶುಕ್ಲ ಶೋಣಿತ ಸಂಪರ್ಕವಿಲ್ಲವೋ ಆಗ ಅವರು ರಕ್ತ ಸಂಬಂಧಿಗಳು ಹೇಗಾಗ್ತಾರೆ? ಆಗ ಅಪ್ಪ ಮಕ್ಕಳು, ಅಣ್ಣ ತಂಗಿ, ಅಕ್ಕ ತಮ್ಮ ಸಂಬಂಧಗಳು ವ್ಯಾವಹಾರಿಕವಾಗಿ ಹೊರತು ಇವು ರಕ್ತ ಸಂಬಂಧ ಅಥವಾ ಸಾಪಿಂಡ ಸಂಬಂಧ ಅನ್ನಿಸುವುದಿಲ್ಲ. ಅಲ್ಲಿ ವಿಶಿಷ್ಟ ಸಂದರ್ಭದಲ್ಲಿ ಆಗುವ ಪತಿಪತ್ನಿ ಸಂಬಂಧವು ನಿಷಿದ್ಧವಲ್ಲ. ಹಾಗೆ ನೋಡಿದರೆ ಕರ್ದಮ ಪ್ರಜಾಪತಿಗಳು ಬ್ರಹ್ಮದೇವರ ಮಕ್ಕಳು, ದೇವಹೂತಿ ಬ್ರಹ್ಮದೇವರ ಮೊಮ್ಮಗಳು. ಹಾಗಾದರೆ ಕರ್ದಮರು ತಮ್ಮ ಮಗಳನ್ನು ಮದುವೆಯಾದರೆ, ತಮ್ಮನ ಮಗಳನ್ನು ಮದುವೆಯಾದರೆ, ದೇವಹೂತಿಯು ತನ್ನ ದೊಡ್ಡಪ್ಪನನ್ನು ಮದುವೆಯಾದರೆ, ಅವರು ಹೆಣ್ಣು ಗಂಡು ಸಿಗಲಾರದಷ್ಟು ಪರಿಸ್ಥಿತಿಯಲ್ಲಿದ್ದರೆ, ಮನುವಿಗೆ ತನ್ನ ಮಗಳಿಗೆ ತನ್ನ ಅಣ್ಣನೇ ವರನಾಗಿ ಸಿಕ್ಕನೆ? ಇವೆಲ್ಲ ವಿಚಾರಕ್ಕೆ ಒಂದೇ ಉತ್ತರ, ಇವರಾರೂ ದೇಹ ಸಂಬಂಧದಿಂದ ಶುಕ್ಲ ಶೋಣಿತ ಸಂಪರ್ಕದಿಂದ ಹುಟ್ಟಿದವರಲ್ಲ. ಸಂಕಲ್ಪದಿಂದ, ದೃಷ್ಟಿಯಿಂದ, ಆಶೀರ್ವಾದಗಳಿಂದ ಹುಟ್ಟಿದವರು. ಇತರರಲ್ಲಿ ಇರುವ ತಂದೆ ತಾಯಿ, ದೊಡ್ಡಪ್ಪ ಚಿಕ್ಕಪ್ಪ, ಅಣ್ಣ ತಂಗಿ, ತಮ್ಮ ಸೋದರ ಸಂಬಂಧ ಕೇವಲ ಉಪಾಧಿಗಳೇ ಹೊರತು ಇಲ್ಲಿ ವ್ಯಭಿಚಾರದ ಕಲ್ಪನೆ ಮಾಡುವುದೇ ದೊಡ್ಡ ತಪ್ಪು. ಇನ್ನು ಸಂಕಲ್ಪದಿಂದ, ದೃಷ್ಟಿಯಿಂದ, ಅನುಗ್ರಹದಿಂದ ಹುಟ್ಟುವುದು ಮಕ್ಕಳಾಗುವಂತಿದ್ದರೆ, ಹಾಗಾದರೆ ಹನುಮಂತ ದೇವರ ಅನುಗ್ರಹದಿಂದ, ರಘುತ್ತಮರ ಅನುಗ್ರಹದಿಂದ, ಶ್ರೀರಾಯರ ಅನುಗ್ರಹದಿಂದ ಹುಟ್ಟಿದ ಮಕ್ಕಳು ಈ ಸನ್ಯಾಸಿಗಳ ಗುರುಗಳ ಔರಸ ಪುತ್ರರೇ? ಕುಚ್ಚನ್ನುತ್ತ ಪ್ರಶ್ನೆ. ಆದ್ದರಿಂದಲೇ ಶ್ರೀಮದಾಚಾರ್ಯರು ಪುರಾಣಗಳಲ್ಲಿ ಬರುವ ವಿಶಿಷ್ಟ ಸಂಬಂಧಗಳ ಬಗ್ಗೆ ಇರುವ ನೂರಾರು ಪ್ರಶ್ನೆಗಳನ್ನು ಹಾಗೂ ಸಂಶಯಗಳನ್ನು ನಿವಾರಿಸಲು ದೇಹಭೋಗ ಅನ್ಯತ್, ಮನುಷ್ಯಭೋಗ ಅನ್ಯತ್, ದೇಹಭೋಗ ದೇವತೆಗಳ ಭೋಗ ಉಪಲಕ್ಷಣತೆಯ, ಋಷಿಗಳ ಭೋಗ ಹಾಗೂ ಸಂತಾನ ಸೃಷ್ಟಿ ಇದು ದೈವಿಕವಾದದ್ದು ಹೊರತು ದೇಹ ಸಂಬಂಧ ಶುಕ್ಲ ಶೋಣಿತ ಸಂಪರ್ಕವಾದ ಮೈಥುನ ಸೃಷ್ಟಿಯಲ್ಲ ಹೊರತು ಇದೊಂದು ದಿವ್ಯ ಸಂತಾನ ಸೃಷ್ಟಿ. ಆದುದರಿಂದ ಸರಸ್ವತಿ ಬ್ರಹ್ಮರ ಸಂಬಂಧ ವ್ಯಭಿಚಾರವಲ್ಲ. ವಾಕ್ ಮತ್ತು ಶಬ್ದ ಬ್ರಹ್ಮರ ದೈವಿ ಸಂಬಂಧ. ಭಾಗವತ ಪ್ರಕಾರ ದೇಹ ಸಂಬಂಧವಾದ ಮೈಥುನ ಸೃಷ್ಟಿಯು ಪ್ರಾರಂಭವಾದುದು ಬ್ರಹ್ಮನ ಮಾನಸ ಪುತ್ರ ದಕ್ಷ ಪ್ರಜಾಪತಿಯ ನಂತರ. ಅವನ 60ನೇ ತಲೆಮಾರಿನ ಪ್ರಾಚೇತಸ ಪುತ್ರ ದಕ್ಷ ಪ್ರಜಾಪತಿಯ ಹೆಣ್ಣು ಮಕ್ಕಳಿಂದಲೇ ಪ್ರಾರಂಭವಾಗಿದೆ. ಆ ಮೊದಲು ಮೈಥುನ ಸೃಷ್ಟಿ ಅನಿವಾರ್ಯವಾಗಿರಲಿಲ್ಲ. ಮಹಾಭಾರತ ಹಾಗೂ ಪುರಾಣಗಳಲ್ಲಿ ಬರುವ ತಾಯಿಯ ಸಂಪರ್ಕವಿಲ್ಲದೆ ಹುಟ್ಟಿದ ಅಗಸ್ತ್ಯ, ದ್ರೋಣ, ದ್ರುಪದ, ವಿರಾಟ ಇತ್ಯಾದಿ ಅನೇಕ ಜನ್ಮ ರಹಸ್ಯಗಳನ್ನು, 60,000 ಸಗರರ ಪುತ್ರರ ಜನ್ಮ ರಹಸ್ಯವನ್ನು, 101 ಘೃತಪಾತ್ರದಲ್ಲಿ ಬೆಳೆದು ಹುಟ್ಟಿದ 101 ಕೌರವರು, ತಂದೆ ಸಂಪರ್ಕವಿಲ್ಲದೆ ಹುಟ್ಟಿದ ಪಾಂಡವರು, ಇವರೆಲ್ಲರ ಜನ್ಮ ರಹಸ್ಯವನ್ನು ತಿಳಿಯಬೇಕಾಗಿದ್ದರೆ ಆಚಾರ್ಯರ ಮಹಾಭಾರತ ತಾತ್ಪರ್ಯ ನಿರ್ಣಯವನ್ನು ಪುನಃ ಪುನಃ ಓದಲಿಕ್ಕೆ ಬೇಕು. ಈ ರಹಸ್ಯವನ್ನು ತಿಳಿಯದೆ 19ನೇ ಶತಮಾನದ 50ನೇ ದಶಕದಿಂದ ಇಲ್ಲಿಯವರೆಗೆ ಸೋಕಾಲ್ಡ್ ಬುದ್ಧಿಜೀವಿಗಳು ಅನ್ನಿಸಿಕೊಂಡಂತಹ ಸ್ವವ್ಯೂಹದಲ್ಲಿ ಪ್ರಸಿದ್ಧಿಯನ್ನು ಪಡೆದ ಪ್ರಸಿದ್ಧ ಲೇಖಕರೆನಿಸಿದ ಭಾರತೀಯ ಎಲ್ಲ ಭಾಷೆಯ ಲೇಖಕರು ದ್ರೌಪದಿಯ ಬಗ್ಗೆ, ಪಾಂಡವರ ಬಗ್ಗೆ, ಋಷಿಗಳ ಬಗ್ಗೆ ಏನೇನೋ ಬರೆದು ತಮ್ಮ ಮನೋವಿಕೃತಿಯನ್ನು ವ್ಯಕ್ತಪಡಿಸಿದ್ದಾರೆ. ಮಹಾಭಾರತ, ಪುರಾಣ ಹಾಗೂ ಭಾಗವತಗಳ ಪಾತ್ರಗಳ ಬಗ್ಗೆ ವಿಮರ್ಶೆ ಮಾಡುವವರು ಒಮ್ಮೆ ಶ್ರೀಮದಾಚಾರ್ಯರ ಮಹಾಭಾರತ ತಾತ್ಪರ್ಯ ನಿರ್ಣಯ ಗ್ರಂಥವನ್ನು ತಿಳಿದಂತಹ ವಿದ್ವಾಂಸರ ಹತ್ತಿರ ಅಧ್ಯಯನ ಮಾಡಲಿಕ್ಕೇ ಬೇಕು. ಮುಂದೆ ಆ ದೇವತೆಗಳು ಹೇಗೆ ಅವತರಿಸಿದರು, ಎಲ್ಲಿ ಅವತರಿಸಿದರು ಅನ್ನುವ ಆ ವಿಚಾರವನ್ನು ನಾಳಿನ ದಿವಸ ನೋಡೋಣಂತೆ. ಇವತ್ತಿಗೆ ಇಲ್ಲಿ ಮುಗಿಸ್ತಾ ಇದ್ದೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳೆ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.